Garuda Express, an international courier service.
ನಿಮ್ಮ ಹೆಸರು B ಎಂಬ ಅಕ್ಷರದಿಂದ ಆರಂಭವಾಗುತ್ತಾ, ಹಾಗಾದ್ರೆ ನಿಮ್ಮ ಬಗ್ಗೆ ಸಂಖ್ಯಾಶಾಸ್ತ್ರ ಏನ್ ಹೇಳುತ್ತದೆ ಅನ್ನೋದನ್ನ ಕೇಳಿ. B ಅಕ್ಷರ ಸಂಖ್ಯೆ 2 ಪ್ರತಿನಿಧಿಸುತ್ತದೆ ಅಂತ ಸಂಖ್ಯಾಶಾಸ್ತ್ರದಲ್ಲಿ ಹೇಳ್ತಾ ಇದ್ದಾರೆ. ಈ ಹೆಸರು ಇಟ್ಕೊಂಡಿರುವ ವ್ಯಕ್ತಿಗಳು ಬಹಳ ಭಾವಜೀವಿಗಳಾಗಿರ್ತಾರೆ. ಅಷ್ಟೇ ಅಲ್ಲದೆ ಹಲವಾರು ಬಾರಿ ದ್ವಂದ್ವ ನಿಲುವನ್ನ ಹೊಂದಿರುವವರು ಆಗಿರ್ತಾರೆ. ಇನ್ನು ಒಮ್ಮೆ ಏನು ಯೋಚಿಸುತ್ತಾರೋ ಮತ್ತೊಮ್ಮೆ ಬೇಡವೆಂದು ಸುಮ್ಮನಾಗ್ತಾರೆ. ಅಂದ್ರೆ ಯೋಚನೆಯೊಂದು, ಕಾರ್ಯಾಚರಣೆ ಒಂದು ಇವರದಾಗಿರುತ್ತೆ. ಯೋಚನೆ ಹಾಗೂ ಕಾರ್ಯಾಚರಣೆ ಬೇರೆ ಬೇರೆ ಆದ ಕಾರಣ ಒಮ್ಮೊಮ್ಮೆ ತಮ್ಮಲ್ಲಿ ತಾವೇ ಕನ್ಫ್ಯೂಷನ್ ಅನ್ನ ಸೃಷ್ಟಿ ಮಾಡ್ಕೊಳ್ತಾರೆ. ಅಷ್ಟೇ ಅಲ್ಲದೆ ಇವರು ಹೆಚ್ಚಾಗಿ ಮಾತಾಡೋದಿಲ್ಲ, ಆದ್ರೆ ಪ್ರಾಣ ಸ್ನೇಹಿತರಿಗೆ ಮಾತ್ರ ಪ್ರಾಣ ಕೊಡ್ತಾರೆ. ಇನ್ನು ಪ್ರಾಣ ಇರುವವರೆಗೆ ಅವರ ಕೈ ಹಿಡಿದು ಅವರ ಬೆನ್ನ ಹಿಂದೆ ನಿಂತು ಸಹಾಯ ಸಹಕಾರಗಳನ್ನ ಒದಗಿಸುತ್ತಾರೆ. ಇನ್ನು ಪ್ರತಿಯೊಂದು ವಿಷಯದಲ್ಲೂ ಇವರು ಸಹಾಯಕಾರಿ, ಸಹಕಾರಿ ಮನಸ್ತತ್ವ ಉಳ್ಳವರಾಗಿರ್ತಾರೆ, ವಿನಯಶೀಲರೂ ಆಗಿರ್ತಾರೆ. ಅಷ್ಟೇ ಅಲ್ಲದೆ ಬಹಳ ಕಠೋರ ಪರಿಶ್ರಮ ಪಡುವ ವ್ಯಕ್ತಿಗಳಾಗಿರ್ತಾರೆ. ಸಂಕೀರ್ಣ ಸನ್ನಿವೇಶಗಳನ್ನ ನಿಭಾಯಿಸುವಾಗ ಕೆಲವು ಮಧ್ಯಸ್ಥಿಕೆ ಕೌಶಲ್ಯಗಳನ್ನ ಇವರು ಪ್ರದರ್ಶಿಸುವ ಸಾಮರ್ಥ್ಯವನ್ನ ಹೊಂದಿರ್ತಾರೆ. ಇತರರ ಭಾವನೆಗಳನ್ನ ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯವನ್ನ ಕೂಡ ಇವರು ಹೊಂದಿರುವುದಲ್ಲದೆ ಧೈರ್ಯಶಾಲಿ, ಧೀಶಾಲಿ ವ್ಯಕ್ತಿಗಳಾಗಿರ್ತಾರೆ. ಇನ್ನು B ಎಂಬ ಅಕ್ಷರವನ್ನ ಹೆಸರಾಗಿಯುಳ್ಳುವ ವ್ಯಕ್ತಿಗಳು ಶಾಂತಿ ಹಾಗೂ ಸೌಹಾರ್ದತೆ ಇವರಿಗೆ ಅತ್ಯಂತ ಮಹತ್ವದ್ದಾಗಿರುತ್ತದೆ. ಇನ್ನು ಜನರಿಗೆ ಆರೈಕೆ ಮಾಡೋದು ಗೊತ್ತು, ಕೆಟ್ಟ ಜನರೊಡನೆ ಸೆಣಸಾಡೋದು ಕೂಡ ಗೊತ್ತು. ಹೀಗಾಗಿ ಜನರಿಗೆ ಆರೈಕೆ ಮಾಡುವಾಗ ಗಟ್ಟಿಯಾಗಿದ್ದು, ಕೆಟ್ಟ ಜನರೊಡನೆ ಸೆಣಸಾಡುವಾಗ ಅಷ್ಟೇ ಧೈರ್ಯದಿಂದ ಎದೆಗುಂದದೆ ಮುನ್ನುಗ್ಗುತ್ತಾರೆ. ಹಾಗೆಯೇ ಈ B ಎಂಬ ಅಕ್ಷರವನ್ನ ಹೆಸರಾಗಿ ಇಟ್ಟುಕೊಂಡವರು ಮನೆಯವರ ಬಗ್ಗೆ ಯಾವಾಗಲೂ ಚಿಂತೆ ಮಾಡುವ ಮನೋಭಾವವನ್ನ ಹೊಂದಿರ್ತಾರೆ. ಇವರ ವ್ಯಕ್ತಿತ್ವ ಬಹಳಷ್ಟು ಕಾಳಜಿ ವಹಿಸುವಂತಹದ್ದು, ಪ್ರತಿಯೊಬ್ಬರ ಬಗ್ಗೆ ಆಲೋಚಿಸುವಂತಹದ್ದು. ಆದರೂ ಸಹಜೀವನದಲ್ಲಿ ಅತಿಯಾದ ಸೆಂಟಿಮೆಂಟ್ನಿಂದ ಸೋಲುತ್ತಾ ಹೋಗ್ತಾರೆ. ಇದನ್ನ ಕಡಿಮೆ ಮಾಡಿಕೊಂಡ್ರೆ ಬಹಳ ಒಳ್ಳೇದು. ಯಾಕಂದ್ರೆ ತಿಳಿದ ಮೇಲೆ ಅದನ್ನ ಸರಿಪಡಿಸಿಕೊಳ್ಳುವುದು ಉತ್ತಮವಾದಂತಹ ಕೆಲಸ. ಸಂಗಾತಿಯನ್ನ ಹೇಗೆ ಮುದ್ದಿಸಬೇಕೆಂಬುದು ಇವರಿಗೆ ತಿಳಿದಿರುತ್ತದೆ. ಅದೇ ರೀತಿ ಅವರ ಸಂಗಾತಿಯೊಂದಿಗೆ ಇರಲು ಬಯಸುತ್ತಾರೆ. ಇನ್ನು ಮೊದಲೇ ತಿಳಿಸಿದಂತೆ ಇವರು ಭಾವನಾ ಜೀವನದಲ್ಲಿ ವಿಹರಿಸುತ್ತಿರುವ ಕಾರಣ ಇವರು ಅವರ ಭಾವನೆಗಳಿಗೆ ಯಾವಾಗ ಪೆಟ್ಟು ಬಿಡಿದ್ರೂ ಸ್ವಲ್ಪ ಹರ್ಟ್ ಆಗ್ತಾರೆ. B ಎಂಬ ಅಕ್ಷರದಿಂದ ಆರಂಭವಾಗುವ ವ್ಯಕ್ತಿಗಳ ವ್ಯಕ್ತಿತ್ವ ಈ ಬಗೆಯದ್ದಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Yoyo TV Kannadaವನ್ನು ಸಬ್ಸ್ಕ್ರೈಬ್ ಮಾಡಿ.